ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿದ್ದವ. ಅವ ಎಂದೂ ಮಾತಾಡಿದಿಲ್ಲ ಅವ. ಟಿ ಜಿ ಕರಸರಂತ ಊರಾಗ, ಕುಕನೂರಂತ ಊರಾಗ ಸರ್ಕಾರ ಹಾಸ್ಪಿಟ್ಲ್ ಕಟ್ಟಿದ್ರಂತ ಕರಸರಂತ ಅವನಿಗೆ. ಬಂದ ಕೂಡಲೇ ಅವಾಗ ಅವನ ಕೈಯ ಮಾಯಿ ಕೊಟ್ರತ್ತ. ಇಲ್ಲದಾರಲ್ಲ ಇವ್ರು ಕೊಡಕ್ಕೆ ತಯಾರೇ ಇದ್ರು, ಆದ್ರೆ ಅವ್ರು ತಗೋಲಿಲ್ಲ. ನಮ್ಮ ಊರ ಗ್ರಾಮ ಪಂಚಾಯತಿ ಅಧ್ಯಕ್ಷ ಬಂದಾನು ಮತ್ತು ಸರ್ಕಾರ ಹಾಸ್ಪಿಟ್ಲ್ ಉದ್ಘಾಟನೆ ಅದ, ಮಾತಾಡ್ತಾನೆ ಕೂಡ್ರಿ ಅನ್ನೋ. ಅವನಿಗೆ ಎಂದೂ ಭಾಷಣನೇ ಮಾಡಿಲ್ಲ, ಎಂದೂ ಗೊತ್ತಿಲ್ಲ. ಕೈಯ ಮಾಯಿ ಕೊಟ್ಟರು. ಅವಾಗ ಅವನು ಮಾತಾಡೋಕೆ ಚಾಲೂ ಮಾಡ್ದ. ಎಲ್ಲರಿಗೆ ನಮಸ್ಕಾರ ರೀ ಅಂದ. ಏ ಚಲೋ ಮಾತಾಡಂಕಂತ ನೀವು ಅಂದ್ರ ಅವ್ರು. ನಮಸ್ಕಾರ ಇಟ್ಟೆ ಅಂದ. ಹಿಂದ್ರಡಿಗೆ ಏನೂ ಗೊತ್ತಿರಲಿಲ್ಲ. ಅವ ಮಾತಾಡಕತ್ತ, ನೋಡ್ರಿ ಇದು ಮಾಡಿ ಅದು ಮಾಡಬೇಕಾಗಿತ್ತು, ಅದು ಮಾಡಿ ಇದು ಮಾಡಬೇಕಾಗಿತ್ತು, ಭಾಳ ಚಲೋ ಮಾಡಿರಿ, ಮುಗೀತು ನನ್ನ ಎರಡು ಭಾಷಣ ಅಂದವ. ಮಗಲ ಕೂತವ ಅಂದ, ಯಾನ್ ಹುಸುಳ ಮಗ ಅದು ಅದು ಅಂದವ. ಭಾಷಣ ಹಿಂಗ ಅವ ತೆಳಗಿಳ್ದಿನ ಬರ್ಬೇಕತ್ತಿದ್ದ. ತಮ್ಮ ನಿನ್ನ ಭಾಷಣರೇ ಬರ್ತದಿಲ್ಲ ಅಂತ ಮಗಲಾಗಿದ್ದವ, ಹುಷಾರಿದ್ದವ ಕೇಳ್ದ. ನಾನು ಬರಂಗಿಲ್ರಿ ಅಂದ. ನಾ ಹೇಳ್ದಂಗೆ ಮಾತಾಡ್ನಿ ಅಂದ. ಯಾನ್ ಹೇಳ್ತೀರಿ ಹೇಳಿ, ನಾ ಮಾತು ಮಾತಾಡ್ತೀನಿ ಅಂದ. ಅವಾಗ ಅವ್ರು ಹೇಳಿ ಕೊಟ್ಟಂಗ ಮತ್ತು ಕೈಯ ಮಾಯಿ ಕೊಟ್ರು. ಎಲ್ಲರಿಗೆ ನಮಸ್ಕಾರ ಅಂದ. ನಮಸ್ಕಾರ ಅಂದ. ಏನಿಲ್ಲ, ಈ ಕುಕ್ನೂರು ಊರಾಗ ಹಾಸ್ಪಿಟ್ಲ್ ಕಟ್ಟಿದ್ ಭಾಳ ಚಲೋ ಆಯಿತು, ಇಂಥ ಹಾಸ್ಪಿಟ್ಲ್ ಪ್ರತಿಯೊಂದು ಊರು ಊರಿಗೆ ಆಗಬೇಕು, ಅದಕ್ಕೇನು ನಾ ಸಹಕಾರ ಕೊಡ್ಬೇಕು ಕೊಡ್ತೀನಂದ. ಎಲ್ಲರೂ ಜನ ಜೋರಾಗಿ ಚಪ್ಪಾಳೆ ತಟ್ಟಿ ಬಿಟ್ರು. ನೀವು ತಟ್ಟಬೇಡ್ರಿ, ಅಲ್ಲಿದ್ದು ಹೇಳಕತ್ತೀನ. ಇಟ್ಟಾಗದಕ್ಕೆ ಇದು ಮುಗೀತು. ಮತ್ತು ಮುಂದೆ ಯಾವ್ದಿದೆ ಯಡ್ರಾಮಿ, ಯಡ್ರಾಮಿ ಅಂತ ಊರಾಗ ಅಲ್ಲಿ ಒಂದು ಸರ್ಕಾರ ಸಾಲಿ ತೆಗ್ದಿದ್ರು. ಅವ್ರಂದ್ರು ಮೊನ್ನೆ ಕುಕ್ನೂರಾಗ ಆ ಗ್ರಾಮ ಪಂಚಾಯತಿ ಅಧ್ಯಕ್ಷ ಭಾಳ ಚಲೋ ಮಾತಾಡ್ಯಾನ, ನಮ್ಮ ಸರ್ಕಾರ ಸಾಲಿಗೆ ಉದ್ಘಾಟನೆಗೆ ಅವನಿಗೆ ಹಾಕೋಣ ಅಂತ ಅಲ್ಲಿ ಹಾಕಿದ್ರೆ ಮತ್ತೆ ಇವನಿಗೆ ಅಲ್ಲಿ ಹೋದ. ಅಲ್ಲಿ ಹೋದ ಕೂಡಲೇ ಭಾಷಣ ಕೈಯ ಮಾಯಿ ಕೊಟ್ಟರು. ಅಲ್ಲಿ ಅಂದ, ಈ ಊರಾಗ ಆ ಸರ್ಕಾರ ಸಾಲಿ ಕಟ್ಸಿದ್ ಭಾಳ ಚಲೋ ಆಯಿತು, ಇಂಥ ಸರ್ಕಾರ ಸಾಲಿಗಳು ಪ್ರತಿಯೊಂದು ಊರು ಊರಿಗೆ ಆಗ್ಬೇಕು, ಅದಕ್ಕೇನು ಸಹಕಾರ ಕೊಡ್ಬೇಕು ನಾ ಕೊಡ್ತೀನಂದ. ತುಂಬ ಧನ್ಯವಾದ ಅಂದ್ರೆ ಅವರು. ಅಟ್ಟಾಗದಕ್ಕೆ ಕುಕನೂರಾಗ ಒಂದು ಮುದುಕಿ ಒಗದಿತ್ತು, ಸತ್ತಿತ್ತು. ಸಾಯನ ಹೌದು, ಮೊನ್ನೆ ಅಧ್ಯಕ್ಷ ಭಾಳ ಚಲೋ ಮಾತಾಡ್ಯಾನ, ಆ ಮುದುಕಿಗೆ ಒಂದು ಎರಡು ನುಡಿ ಶ್ರದ್ಧಾಂಜಲಿ ನಮನ ಸಲ್ಲಿಸಲಿ, ಅವನ ಕೈಯ ಮಾಯಿ ಕೊಡ್ರಿ ಅಂದ ಕೂಡಲೇ ಅವನ ಕೈಯ ಮಾಯಿ ಕೊಟ್ರತ್ತ. ಅವಾಗಿದು ಗಿರಾಕಿ ಅಲ್ಲಿ ಭಾಷಣ ಇಲ್ಲಿ ಹೊಡಿತು. ಏನಿಲ್ರಿ ಭಾಳ ಚಲೋ ಆಯಿತು, ಈ ಊರಾಗ ಮುದುಕಿ ಸತ್ತಿ ಭಾಳ ಚಲೋ ಆಯಿತು, ಇಂಥ ಮುದುಕಿಯರು ಪ್ರತಿಯೊಂದು ಹಳ್ಳಿ ಹಳ್ಳಿ ಸಾಯ್ಬೇಕು, ಅದಕ್ಕೇನು ಸಹಕಾರ ಬೇಕು ನಾವು ಕೊಡ್ತೀನಿ ಅಂದ ತಮ್ಮ ಗಂಡು ಗಬರು. ಅವ್ರು ಹೆಣದವ್ರು ಬಿಟ್ಟಾರನು ಈ ಮಗಂದು ನಮದ್ ನಮಗ್ ಹತ್ಯದ, ಈ ಮಗ ಹಿಂಗೆ ಮಾತಾಡ್ತಾನ ಅಂತೇಳಿ ಅಂಡಿ ಹರಿದು ಪುಂಡಿ ಪಲ್ಯ ಮಾಡಿದ್ರ ಅಂತೀವಿ. ಒಳಗೆ ಹಿಂಗೂ ಆಗ್ತಾವ, ಭಾಳ ಡೇಂಜರ್ ಇರ್ತದೆ. ಯಾಕಂದ್ರೆ ವೇದಿಕೆದೊಳಗೆ ಭಾಳ ಪರಾಕ್ ಅದಾವ. ಬ್ರಹ್ಮ ವೇದಿಕೆ ಬೇರೆ, ಸತ್ಸಂಗದ ವೇದಿಕೆ ಬೇರೆ, ಪುರಾಣ ವೇದಿಕೆ ಬೇರೆ, ಹಲವಾರು ವೇದಿಕೆ ಇರ್ತಾವ. ಕೆಲವೊಬ್ಬರಿಗೆ ನಮ್ಮ ಡೊಳ್ಳಿನ ಪದ ಹಾಡೋರಿಗೆ ತಂದು ಬ್ರಹ್ಮ ವೇದಿಕೆ ಮಾಯಿ ಕೊಟ್ರೆ ಕಾಯಿ ಎಲ್ಲಕ್ಕೆ ಬರೋದಿಲ್ಲ. ಅದು ಒಂದೊಂದು ವೇದಿಕೆ ಮೇಲೆ ಹೋಗ್ತಿರ್ತಾವ. ಅದಕ್ಕಾಗಿರಲಿ, ಏನೋ ಇವತ್ತಿನ ದಿವಸ ನಮ್ಮ ಪ್ರಭುದೇವರ ಮತ್ತು ನೀಲಕಂಠೇಶ್ವರನ ಜಾತ್ರೆಗಾಗಿ ನಮ್ಮ ಪ್ರಭುದೇವರ ಮತ್ತು ನಮ್ಮ ಎಲ್ಲ ಕಮಿಟಿಯವರ ಒಂದು ಅಪ್ಪಣೆಗೆ ಒಂದು ಕರೆಗೆ ಕೊಟ್ಟು ನಮ್ಮೆಲ್ಲ ಸುತ್ತಿನ ಹಳ್ಳಿದಿಂದ ಗ್ರಾಮಸ್ಥರು ವಸ್ತಾರೆ ಆಗಿರ್ಬೋದು, ಮಾಗಣಗೇರಿ ಆಗಿರ್ಬೋದು, ಎಲ್ಲ ಯಡ್ರಮೆ ಆಗಿರ್ಬೋದು, ನೆರಹಳ್ಳಿದಿಂದ ಎಲ್ಲ ಅತಿಥಿಗಳು ಬಂದಿದ್ದಾರೆ. ಅವರಿಗೆ ಗುರುಗಳು ಈಗ ಆಶೀರ್ವದಿಸಿ ಶಾಲ ಸನ್ಮಾನ ಮಾಡಿ ಆಶೀರ್ವದಿಸಿದ್ದಾರೆ. ಅವರಿಗೆ ಕೂಡ ಒಳ್ಳೆಯದಾಗಲಿ ಅನ್ನುವಂಥ ಮಾತನ್ನು ತಿಳಿಸಿಕೊಂಡ ಇವತ್ತಿನ ವಿಷಯ ಜೀವನ ದರ್ಶನದ ವಿಷಯದಲ್ಲಿ ಒಂದು ದಾನ ಹೇಗೆ ಮಾಡಬೇಕು, ದಾನದಿಂದ ಲಾಭಗಳು ಹೇಗೆ ಸಿಗ್ತೈತೆ ಅನ್ನುವಂಥ ವಿಚಾರವನ್ನು ಇಲ್ಲಿವರೆಗೆ ನಾವು ಮಾತಾಡಿಕೊಂಡು ಬಂದಿದ್ದೆವು ಮಾನುಭಾವಿಗಳೇ. ಒಂದು ಎರಡು ನಿಮಿಷ ಇನ್ನೊಂದು ಮಾತು ಸೂಚನೆ ಅದು ನಿಮಗೆಲ್ಲರಿಗೆ, ಸಮಾಧಾನ ವಹಿಸ್ರಿ. ಮಾತ್ರ ರೊಕ್ಕ ಕೊಟ್ಟರು ಬರಮಲ್ಲ, ಸಮಯ ಸಿಕ್ಕದ ಕೂಡಿಸ್ಯಾನ ದೇವ್ರ. ಇಲ್ಲೆಲ್ಲ ಭಾಳ ದೊಡ್ಡ ದೊಡ್ಡ ಮಾನೋಭಾವಿಗಳೇ ಸೇರಿರಿ. ಇಲ್ಲಿ ನಿಮಗೆ ಒಂದು ಮಾತು ಹೇಳುವುದದ ನಾನು ಏನು ಹೇಳುವುದಂದ್ರೆ ಜೀವನದಲ್ಲಿ ಎಚ್ಚರಿಕೆ ಮಾತು ಹೇಳಮದೀನಿ. ಏನು ಮಾತದ ಕೇಳಿದ್ರೆ, ಈ ಬ್ರಹ್ಮ ವೇದಿಕೆ ಮೇಲಾಗಿರ್ಬೋದು, ಇಲ್ಲೆಲ್ಲರೂ ನ್ಯಾಯವಂತರು, ಬುದ್ಧಿವಂತರು, ನೀತಿವಂತರು ನೀವೆಲ್ಲರೂ ಕೂಡಿರಿ. ನಿಮಗೆ ಹೇಳೋದು ಇಷ್ಟೇ ಒಂದು ಮಾತದ. ಏನು ಮಾತದ ಕೇಳಿದ್ರೆ, ಈಗಿನ ದಿನಮಾನ ಹೆಂಗೈತಿ ಅಂದ್ರೆ, ಕ್ರತಾಯುಗ ಬಂಗಾರ ವರ್ಣ ಇತ್ತು, ತ್ರೇತಾಯುಗ ಚಾಂದಿ ವರ್ಣ ಇತ್ತು, ದ್ವಾಪಾರಯುಗ ತಾಮ್ರ ವರ್ಣ ಇತ್ತು, ಇದು ಕಲಿಯುಗ ಕೆಬ್ಬಣ ವರ್ಣ ಆಗಿ ಕೂತದ. ಯಾರ ವಿಶ್ವಾಸ ಯಾರಿಗಿಲ್ಲ. ಈಗ ಯಾವ ಬುದ್ಧಿ ಮಾತು ಹೇಳ್ತಾನ, ಯಾವ ನೀತಿ ಮಾತು ಹೇಳ್ತಾನ, ಯಾವ ಇದ್ದಕ್ಕಿದ್ದಂಗೆ ಹೇಳ್ತಾನ ನೋಡು, ಅಂಥವ್ರು ಕುತ್ತಿ ಕೊಯ್ಯುವಂಥ ಜನ ಈ ಕೆಟ್ಟ ಕಲಿಕಾಲದಾಗ ಹುಟ್ಟಿ ಕೂತದ. ನೀವೆಲ್ಲ ಲಕ್ಷ್ಯ ಇಟ್ಕೋರಿ, ಎಲ್ಲ ವೇದಿಕೆ ಮೇಲಿದ್ದವರು ಮತ್ತು ತೆಳಗಿದ್ದವರು. ಹೆಂಗ್ರಿ ಆ ಸತ್ಯದ ಮಾತು ಹೇಳೋರಿಗೆ, ನ್ಯಾಯ ನೀತಿ ಹೇಳೋರಿಗೆ ಹಿಂಗೆ ಹ್ಯಾಂಗೆ ಕುತ್ತಿ ಕೊಯ್ತಾರಂತ ನೀವು ನಮ್ಮನ್ನ ಕೇಳ್ಬೋದು. ಒಂದು ಮಾತು ಹೇಳ್ತೀನಿ ನಿಮಗೆ, ಒಂದು ಉದಾಹರಣೆ ಮುಖಾಂತರ ಹೇಳ್ತೀನಿ. ಒಬ್ಬ ಕುಂಬಾರ ಒಂದು ಕುರಿ ಒಂದು ಕತ್ತಿ ಸಾಕಿದ್ದ. ದಿನನಿತ್ಯ ಅಡವಿಗೆ ಒಯ್ತಿದ್ದ, ಮೈಸೂರು ಮನೆಗೆ ತರ್ತಿದ್ದ. ವಾರ ವಾರ ಬಾಜಾರಕ್ಕೆ ಆ ಕತ್ತಿ ಮ್ಯಾಲ ಗಡಿಗೆ ಹೇರ್ಕೊಂಡು ತನ್ನ ವ್ಯಾಪಾರ ಮಾಡ್ತಿದ್ದ. ಒಂದು ದಿವಸ ಏನಾಗಿತ್ತು, ಗಡಿಗೆ ಹೊರಂತ ಕತ್ತಿ ಆರಾಮ್ ತಪ್ಪಿ ನೆಲ ಹಿಡೀತು. ಅವಾಗ ಡಾಕ್ಟರ್ ಕರ್ಕೊಂಬಂದು ನಾಲ್ಕು ದಿವಸ ಅದಕ್ಕೆ ಸ್ಟೇಟ್ಮೆಂಟ್ ಕೊಡಿಸದ, ಇಂಜೆಕ್ಷನ್ ಕೊಡಿಸದ. ಬಿದ್ದ ಕತ್ತಿ ಆರಾಮಾಗಲಿಲ್ಲ. ಕತ್ತಿ ಮಾಲಕ್ ಒಂದು ದಿವಸ ಬೈಲಕತ್ತ ಡಾಕ್ಟರ್ಗೆ, ಏನ್ರೀ ಡಾಕ್ಟರ್ ಸಾಹೇಬ್ರ, ನಾಲ್ಕು ದಿನ ಆಯ್ತು ಬಂದು ನನ್ನ ಕತ್ತಿ ಸ್ಟೇಟ್ಮೆಂಟ್ ಕೊಡ್ತೀರಿ, ಬಿದ್ದ ಕತ್ತಿ ಎದ್ದು ನಿಂತಿಲ್ಲ, ಆರಾಮಾಗಲಾಗ್ಯದ, ಹ್ಯಾಂಗೆ ಮಾಡೋದು ಅಂದಾಗ ಅವಾಗ ಡಾಕ್ಟ್ರ್ ಹೇಳ್ತಾನೆ, ನೋಡ್ರಿ ನಾಲ್ಕು ದಿನ ಇದಕ್ಕೆ ಸ್ಟೇಟ್ಮೆಂಟ್ ಕೊಟ್ಟೆವು, ಆರಾಮಾಗಿಲ್ಲ, ಇನ್ನೊಂದು ಮೂರು ದಿವಸ ಇದಕ್ಕೆ ಸ್ಟೇಟ್ಮೆಂಟ್ ಕೊಡೋನಿ, ಆರಾಮ ಆದ್ರೆ ಪಾಡಾಯ್ತು, ಆರಾಮ ಆಗಲಿಲ್ಲ ಅಂದ್ರೆ ನಾಲ್ಕನೇ ದಿವ್ಸಿಗೆ ಇದಕ್ಕೆ ಇಸದ ಇಂಜೆಕ್ಷನ್ ಕೊಟ್ಟು ಕೊಲ್ಲಿ ಬಿಡು ನಂದ. ಏನು ಡಾಕ್ಟ್ರ ಕತ್ತಿ ಮಾಲಕ್ ಮಾತಾಡ್ಲಕತ್ತಾರ, ಮಗಲ ಕುರಿ ಇತ್ತಲ್ಲ ಕುರಿ, ಆ ಕುರಿ ಗುರ್ತೈತಂತ. ಅವಾಗ ಕುರಿ ಹೇಳ್ತಿತ್ತ ಕತ್ತಿಗೆ, ಕತ್ಯಪ್ಪ ನೋಡೋ ನಮ್ಮ ಮಾಲಕ ಡಾಕ್ಟರ್ ಮಾತಾಡಕತ್ತಾರ, ಏನತ್ತ ಇನ್ನೊಂದು ಮೂರು ದಿವ್ಸಿನೊಳಗೆ ಎದ್ದು ನಿತ್ರ ಚಲೋ ಆಯ್ತಂತ. ಅಕಸ್ಮಾತ್ ನೀ ಎದ್ದು ನಿಂದಿರ್ಲಿಲ್ಲ ಅಂದ್ರೆ ನಿನಗೆ ಇಸದ ಇಂಜೆಕ್ಷನ್ ಕೊಟ್ಟು ನಿನ್ನ ಜೀವ ಹೊಡಿತಾರಂತ. ಗಟ್ಟಿ ಧೈರ್ಯ ಮಾಡಿ ನಾನು ನೀನು ಜೀವದ ಗೆಳೆಯರದೇವಪ್ಪ, ಗಟ್ಟಿ ಧೈರ್ಯ ಮಾಡಿ ಎದ್ದು ನಿಂದ್ರ ಅಂದ ಕೂಡಲೇ ಕತ್ತೆತ್ತಿತ್ತ. ನಾ ಎಲ್ಲ ಎದ್ದು ನಿಂದಿರ್ಬೇಕತ್ತೀನೋ ಕರೆ ನನ್ನ ಮೈಯಾಗ ತ್ರಾಣ ಉಳ್ದಿಲ್ಲ ಅಂತ ಹೇಳ್ತು. ಅವಾಗ ಹೀಗೆ ಒಂದು ದಿನ ಹೋಯ್ತು, ಎರಡು ದಿನ ಹೋಯ್ತು, ಮೂರು ದಿನ ಹೋಯ್ತು. ಇನ್ನು ನಾಲ್ಕನೇ ದಿವ್ಸಿಗೆ ಇಸದ ಇಂಜೆಕ್ಷನ್ ಕೊಡಕ್ಕೆ ಬರೋರಿದ್ರು. ಅವಾಗ ಕುರಿ ಹೇಳ್ತದ, ಬುದ್ಧಿ ಮಾತು ಹೇಳ್ತದೆ. ಯಾರಿಗೆ? ಕತ್ತಿಗೆ. ಕತ್ತೆಪ್ಪ ನೋಡೋ, ಇವತ್ತು ನಾಲ್ಕನೇ ದಿವ್ಸದ ನಮ್ಮ ಮಾಲಾಕ ಡಾಕ್ಟರ್ ಕರ್ಕೊಂಡ್ ಬರ್ತಾನ, ಬಂದು ನಿನಗೆ ಇಸದ ಇಂಜೆಕ್ಷನ್ ಕೊಡ್ತಾನ, ನೀ ನಾನು ಬಿಟ್ಟು ಅಗಲಿ ಹೋಗ್ತೀಯಪ್ಪ, ನಾನು ನೀನು ಜೀವದ ಗೆಳೆಯರದೇವಿ, ನಾನು ಬಿಟ್ಟು ಹೋಗಬೇಡ, ಅವ್ರು ಬರೋದ್ರಾಗ ಗಟ್ಟಿ ಧೈರ್ಯ ಮಾಡಿ ಎದ್ದು ನಿಂದ್ರಂತ ಕುರಿ ಬುದ್ಧಿ ಮಾತು ಕತ್ತಿಗೆ ಹೇಳ್ತಂತ. ಅವಾಗ ಕತ್ತಿ ಇಟ್ಟ ಕುರಿ ಬುದ್ಧಿ ಮಾತು ಹೇಳ್ತು. ಆ ಹೇಳಿದ ಮಾತು ಕೇಳಿ ಗಟ್ಟಿ ಧೈರ್ಯ ಮಾಡಿ ತಲೆ ಜಾಡಿಸಿ ಕತ್ತಿ ಮ್ಯಾಲೆ ಎದ್ದು ನಿತ್ತತ್ತ. ಇಟ್ಟಾಗದಕ್ಕ ಕತ್ತಿ ಮಾಲಕ ಡಾಕ್ಟರ್ ಬಂದೇ ಬಿಟ್ರು. ದೂರಿಂದ ಕತ್ತಿ ಮಾಲಕ ನೋಡ್ದ, ಕತ್ತಿ ಎದ್ದು ನಿಂತಿದ್ ಹೌಸಾಯ್ತು. ಅವಾಗ ಹೌಸಾಗಿ ಇವ ಕತ್ತಿ ಮಾಲಕ ಏನ್ ಅನ್ಬೇಕು, ಓ ಡಾಕ್ಟರ್ ಸಾಹೇಬ್ರ, ಓ ಡಾಕ್ಟರ್ ಸಾಹೇಬ್ರ ಅಂದ. ಯಾಕ್ರಿ ಅಂದ. ಯಾನಿಲ್ರಿ, ನನ್ನ ಕತ್ತಿಗೆ ಆರಾಮಾಯ್ತು, ನನಗೆ ಕತ್ತಿಗೆ ಆರಾಮಾಗಿದ್ದು ಖುಷಿ ಆಗ್ಯದ, ಇದೇ ಖುಷಿ ಒಳಗೆ ಪಾರ್ಟಿ ಮಾಡೋಣತ್ತ ಆ ಕುರಿ ಕೊಯ್ದು ಬಿಡ್ರಿ ಅಂದ. ಏನಂದ? ಇದೇ ಖುಷಿಯಾಗ ಪಾರ್ಟಿ ಮಾಡೋಣತ್ತ ಆ ಕುರಿ ಕೊಯ್ದು ಬಿಡ್ರಿ ಅಂದ. ನಾನು ನಿಮ್ಮ ನಗ ಕೇಳಿಲ್ಲ, ನಾನು ನಿಮ್ಮ ನಗ ಕೇಳಿಲ್ಲ. ಯಾಕೆ ಹೇಳಕತ್ತೀನಿ? ಏನ ಕುರಿ ಕೂತು ಬುದ್ಧಿ ಮಾತು ಕತ್ತಿಗೆ ಹೇಳ್ತು, ತಾ ಬಲಿ ಆಯಿತು. ಇಲ್ಲಿ ಹೇಳೋ ಮಾತು ಇಷ್ಟೇ ಅದು. ಇಲ್ಲೆಲ್ಲ ಬುದ್ಧಿವಂತರು, ನ್ಯಾಯವಂತರು, ನೀತಿವಂತರು ಸೇರಿರಿ. ಅಕಸ್ಮಾತ್ ಇನ್ನೊಬ್ಬರ ಮಕ್ಕಳು ತಪ್ಪು ಮಾಡಿದಾಗ ತಾವು ಅವ್ರಿಗೆ ತಿದ್ದಿ ಬುದ್ಧಿ ಹೇಳಬೇಕಾಗಿತ್ತಂದ್ರೆ ತಾವೆಲ್ಲರೂ ಎಚ್ಚರದಿಂದ ಹೇಳ್ಬೇಕಂತೇಳಿ ತಮಗೆಲ್ಲರಿಗೂ ಒಂದು ವಿನಂತಿ ಮಾಡ್ಕೋತಾ ಇದ್ದೀನಿ ಮನೋಭಾವಿಗಳೇ. ಯಾಕಂದ್ರೆ ಇದು ಜೀವನದಲ್ಲಿ ಹೆಂಗದಂದ್ರೆ ಈಗಿನ ದಿನಮಾನದೊಳಗೆ ನಾವು ಹ್ಯಾಂಗೆ ಬದುಕು ಮಾಡ್ಬೇಕಾಗ್ಯದ, ಹ್ಯಾಂಗೆ ಬಾಳ್ವೆ ಮಾಡ್ಬೇಕಾಗ್ಯದಂದ್ರೆ ಮೂವತ್ತೆರಡು ಹಲ್ಲ, ಹಲ್ಲಿನೊಳಗೆ ಒಂದೇ ಒಂದು ಬಾಳ್ವೆ ಮಾಡ್ತದ. ಯಾವಾದ್ರಿ? ನ್ಯಾಲಿಗೆ. ಈ ಕಡೆ ಸಿಕ್ಕರು ಕಟ್ ಮಾಡ್ತಾವ, ಈ ಕಡೆ ಸಿಕ್ಕರು ಕಟ್ ಮಾಡ್ತಾವ, ಮುಂದೆ ಸಿಕ್ಕರು ಕಟ್ ಮಾಡ್ತಾವ. ಮೂವತ್ತೆರಡು ಹಲ್ಲಿನೊಳಗೆ ಒಂದು ನ್ಯಾಲಿಗೆ ಹ್ಯಾಂಗೆ ಸಿಗಲಾರ್ದಂಗೆ ಬಾಳ್ವೆ ಮಾಡ್ತೈತಲ್ಲ, ಹಂಗೆ ನಮಗೆ ಆಗಿ ಬರ್ಲಾರ್ದವ್ರು ಮೂವತ್ತೆರಡು ಮಂದಿ ನಮ್ಮ ಸುತ್ತಮುತ್ತ ಇದ್ರ ಬಿ ಕೂಡ ಅವ್ರ ಕೈಯಾಗ ಸಿಗಲಾರ್ದಂಗೆ ಬಾಳ್ವೆ ಮಾಡ್ಕೊಂಡು ಹೋಗ್ರಿ ಅಂತೇಳಿ ಇದನ್ನೇ ಜೀವನ ದರ್ಶನ ಅನ್ನುವಂಥ ಮಾತನ್ನು ತಿಳಿಸ್ಕೊಂಡು ಇವತ್ತಿನ ವಿಷಯ, ಇವತ್ತಿನ ಕಾರ್ಯಕ್ರಮ ಇಲ್ಲಿಗೆ ನಂದು ಮುಕ್ತಾಯ ಮಾಡಿ. ಈಗ ಪರಮ ಪೂಜ್ಯರು ಬಹುತೇಕ ಮೂರು ದಿವಸ ಆಯಿತು.